ಶ್ರೀ ಶುಕ ಉವಾಚ ವರೀಯಾರೇಷ ತೇ ಪ್ರಶ್ನಃ ಕೃತೋ ಲೋಕಹಿತಂ ನೃಪ ಆತ್ಮವಿತ್ಸಮ್ಮತಃ ಪುಂಸಾಂ ಶ್ರೋತವ್ಯಾದಿಷು ಯಃ ಪರಃ ಶ್ರೋತವ್ಯಾನೀಹ ರಾಜೇಂದ್ರ ನೃಣಾಹೂಂ ಸಂತಿ ಸಹಸ್ರಶಃ ಅಪಶ್ಯತಾಮಾತ್ಮತತ್ವಂ ಗೃಹೇಷು ಗೃಹಮೇಧಿನಾಂ ನಿದ್ರಯಾ ಹ್ರಿಯತೆ ನಕ್ತಂ ಜವಾಯೇನ ನವಂ ವಯಃ ದಿವಾಚಾರ್ಥೇಹ ಯಾ ರಾಜನ್ ಕುಟುಂಬವರಣೇನ ವಾ ದೇಹಾಪತ್ಯಕಳತ್ರಾದಿಷು ಆತ್ಮದೈವ್ಯೇಷ್ವ ಸತ್ಸ್ವಪಿ ತೇಷು ಪ್ರಸಕ್ತೋ ನಿಧನಂ ಪಶ್ಯನ್ನಪಿ ನ ಪಶ್ಯತಿ ತಸ್ಮಾತ್ ಭಾರತ ಸರ್ವಾತ್ಮಾ ಭಗವಾನ್ ಹರಿರೀಶ್ವರಃ ಶ್ರೋತವ್ಯಃ ಕೀರ್ತಿತವ್ಯಶ್ಚ ಸ್ಮರ್ತವ್ಯಶ್ಚೇಚ್ಛತಾ ಭಯಂ ಏತಾವಾನ್ ಸಾಂಖ್ಯಯೋಗಾಭ್ಯಾಂ ಸ್ವಧರ್ಮ ಪರಿನಿಷ್ಠಯ ಜನ್ಮಲಾಭ ಪರಃ ಪುಂಸಾಂ ಅಂತೆ ನಾರಾಯಣ ಸ್ಮೃತಿ. ಪರೀಕ್ಷಿದ್ರಾಜ, ಒಳ್ಳೆ ಪ್ರಶ್ನೆ ಮಾಡಿದ್ದೀಯಪ್ಪ. ಪರಮಾತ್ಮನ ವಿಷಯಕವಾಗಿ ಶ್ರವಣ ಮನನಾದಿಗಳ ವಿಷಯ ಪ್ರಶ್ನೆಯಾದ ಪ್ರಯುಕ್ತ ಅತ್ಯುತ್ತಮವಾದ ವಿಷಯ. ಕೇಳಬೇಕಾದ್ದು ಎಷ್ಟೋ ಇರುತ್ತವೆ. ಭಗವತ್ ತತ್ವವನ್ನು ತಿಳಿಯುವುದಿಲ್ಲ ಜನಗಳು. ದೇಹಾಪತ್ಯಗಳತ್ರಾದಿಗಳಲ್ಲಿ ಮಮತಾಯನ್ನು ಒಂದು ಹೊಂದಿದರೆ ಅದು ಸುಖದಾಯಕವಾದದ್ದಲ್ಲ. ಜನ್ಮ ಎತ್ತಿದ್ದಕ್ಕೆ ಸಾರ್ಥಕ. ಅಂತ್ಯಕಾಲದಲ್ಲಿ ಹರಿಸ್ಮರಣೆ ಬರಬೇಕಪ್ಪ. ಇದು ನಿನಗೆ ಬಂದಿದೆ, ನೀನೇ ಧನ್ಯ. ಪ್ರಾಯೇಣ ಮುನಯೋ ರಾಜನ್ ನಿವೃತ್ತಾ ವಿಧಿನಿಷೇಧತಃ ನೈರ್ಗುಣ್ಯಸ್ಥ ರಮಂತೆ ಸ್ಮ ಗುಣಾನುಕಥನೆ ಹರೇಃ. ಅನೇಕ ಜ್ಞಾನಿಗಳು ತಮಗೆ ಮುಕ್ತಿಯು ಸಿದ್ಧವಾಗಿದ್ದರೂ ಕೂಡ ದೇವರ ಗುಣಗಳನ್ನು ಗಾನ ಮಾಡಿ ಆನಂದ ಪಡ್ತಾ ಇದ್ದಾರೆ ಮೋಕ್ಷದಲ್ಲಿ. ಇಂಥ ಮಹಾನುಭಾವರಿಗೆ ಪ್ರಿಯವಾದಂತಹದ್ದು ಭಗವಂತನ ವಿಷಯ. ಪರೀಕ್ಷಿದ್ರಾಜ, ಯಾವುದನ್ನ ಕೇಳಬೇಕು, ಯಾವುದನ್ನ ಮಾಡಬೇಕು ಅಂತಂದೆಯಲ್ಲ, ಕೇಳಬೇಕಾದ ವಿಷಯ ಇದಂ ಭಾಗವತಂ ನಾಮ ಪುರಾಣಂ ಬ್ರಹ್ಮ ಸಂಹಿತಂ ಅಧೀತವಾನ್ ದ್ವಾಪರಾಧೌ ಪಿತುಃ ದ್ವೈಪಾಯನಾದಹಂ. ಭಾಗವತ ಎಂಬತಕ್ಕ ದಿವ್ಯವಾದ ಗ್ರಂಥ ನನ್ನ ಬುದ್ಧಿಯೊಳಗೆ ನಮ್ಮ ತಂದೆಗಳು ಇಟ್ಟಿದ್ದಾರಪ್ಪ. ನೀವು ಭಗವದ್ಭಕ್ತನಾದ್ದರಿಂದ ಅದನ್ನು ಶ್ರವಣ ಮಾಡಿಸುತ್ತೀವಿ. ಯತ್ರ ಶ್ರದ್ಧಸತಾಮಾಶು ಸ್ಯಾನ್ಮುಕುಂದೇ ಮತಿಸ್ಸತಿ. ಭಾಗವತದಲ್ಲಿ ರತಿಯನ್ನು ದೇವರು ಕೊಟ್ಟು ಬಿಟ್ಟರೆ ಮುಕುಂದನಲ್ಲಿ ದಿವ್ಯವಾದ ಭಕ್ತಿಯನ್ನು ಕೊಡ್ತಾನಪ್ಪ. ಅಂದಾಗ ಪರೀಕ್ಷಿದ್ರಾಜರಿಗೆ ಗಾಬರಿಯಾಯಿತು. ಸ್ವಾಮಿ, ದ್ವಾಪರಯುಗದಲ್ಲಿ ದ್ವಾಪರೇ ಆದೌಚ ಅಂತ ಶ್ರೀ ತಾತ್ಪರ್ಯಾಚಾರ್ಯರಂದರು. ದ್ವಾಪರಯುಗದಲ್ಲಿ ಮೊದಲು ತಾವು ಅಭ್ಯಾಸ ಮಾಡಿದ್ದನ್ನು ನನಗೆ ಉಪದೇಶ ಮಾಡ್ತೀರಿ, ನನಗೆ ಆಯುಷ್ಯೇ ಇಲ್ಲವಲ್ಲ, ಏನು ಮಾಡಲಿ ಎಂದರು. ಆ ಭಯವನ್ನು ಪರಿಹಾರ ಮಾಡುವುದಕ್ಕಾಗಿ ಶ್ರೀ ಶುಕಾಚಾರ್ಯರವರು ಅನ್ನುತ್ತಾ ಇದ್ದಾರೆ, ಕಿಂ ಪ್ರಮತ್ತಸ್ಯ ಬಹುಭಿಃ ಪರೋಕ್ಷೈರ್ಹಾಯನೈರಿಹ ಏಕಂ ಮುಹೂರ್ತಂ ವಿರಿತಂ ಘಟತೆ ಶ್ರೇಯಸೇ ಯತಃ ಖಟ್ವಾಂಗೋ ನಾಮ ರಾಜರ್ಷಿಃ ಜ್ಞಾತ್ವೇತ್ತಾಭಿಹಾಯುಷಃ ಮುಹೂರ್ತಾರ್ಥಂಗಮುತ್ಸೃಜ್ಯ ಗತವಾನಭಯಂ ಹರಿಂ ತವಾಪ್ಯೇತರಿಹಿ ಗೌರವ್ಯ ಸಪ್ತಾಹಂ ಜೀವಿತಾವಧಿಃ ಉಪಕಲ್ಪಯ ತತ್ಸರ್ವಂ ಯತ್ರಾವತ್ ಸಾಂಪರಾಯಿಕಂ. ಖಟ್ವಾಂಗ ಚಕ್ರವರ್ತಿಗಳು ಒಂದು ಮುಹೂರ್ತಕ್ಕೆ ಮೊದಲು ತಮ್ಮ ಆಯುಷ್ ಪರಿಮಿತಿಯನ್ನು ತಿಳಿದು ಧನ್ಯರಾಗಿದ್ದಾರೆ. ನಿನಗಾದರೂ 7 ದಿವಸ ಇದೆ ಆಯುಸ್ಸು, ಏನು ಬೇಕಾದರೂ ಸಾಧನೆ ಮಾಡಿಕೋಪ. ಆದರೆ ಉಪಕಲ್ಪಯ ತತ್ಸರ್ವಂ ಯತ್ತಾವತ್ ಸಾಂಪರಾಯಿಕಂ. ಕೇಳಬೇಕಾದದ್ದು ಶ್ರೀಮದ್ಭಾಗವತ. ಅಂತಕಾಲದಲ್ಲೇ ಕೇಳಬೇಕು ಅಂತಲ್ಲ, ಸರ್ವಕಾಲದಲ್ಲೂ ಶ್ರವಣ ಮಾಡಬೇಕು, ವಿಶೇಷತಃ ಅಂತಕಾಲದಲ್ಲಿ ಅಂತ ತಾತ್ಪರ್ಯ. ಆದ್ದರಿಂದಲೇ ಶ್ರೀಮದ್ ಆಚಾರ್ಯರು ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ಎಂಬುದಾಗಿ ಅರ್ಪಣೆ ಮಾಡಿದ್ದಾರೆ. ಇನ್ನು ಕರ್ತವ್ಯ ಯಾವುದು ಅಂದರೆ, ಗೃಹಾತ್ ಪ್ರವೃತಿತು ಧೀರಃ ಪುಣ್ಯತೀರ್ಥ ಜಲಾಪ್ಲುತಃ ಶುಚೌ ವಿಯುಕ್ತ ಆಸೀನಃ ವಿಧಿವತ್ಕಲ್ಪಿತಾಸನೆ ಅಭ್ಯಸೇನ್ ಮನಸಾ ಶುದ್ಧಂ ತ್ರಿವೃದ್ಬ್ರಹ್ಮಾಕ್ಷರಂ ಪರಂ ಮನೋ ಯಚ್ಛೇದ್ಜಿತಶ್ವಾಸಃ ಬ್ರಹ್ಮಬೀಜ ಮನುಸ್ಮರನ್. ಜ್ಯೋತಿಷ್ಯದಿಂದಲೂ ದೇಹದ ದಾರ್ಢ್ಯ ಕಮ್ಮಿಯಾಗುವುದರಿಂದಲೂ ಅನಾರೋಗ್ಯಾದಿ ನಿಮಿತ್ತಕವಾಗಿ ದೇಹದ ಅಂತಕಾಲವನ್ನು ತಿಳಿದವನಾಗಿ ಧೈರ್ಯವಾಗಿ ಮನೆಯಲ್ಲಿ ಮಮತೆಯನ್ನು ತ್ಯಾಗ ಮಾಡಿ ದಿವ್ಯವಾದ ಗಂಗಾದಿಗಳಲ್ಲಿ ಸ್ನಾನ ಮಾಡಿ ಏಕಾಂತದಲ್ಲಿ ಕೂತು ಭಗವಂತನನ್ನ ಧ್ಯಾನ ಮಾಡಬೇಕಪ್ಪ ವಿರಾಟ್ ರೂಪವನ್ನ. ಅಂಡಕೋಶೇ ಶರೀರಸ್ಮಿನ್ ಸಪ್ತಾವರಣ ಸಂಯುತೆ ವೈರಾಜ ಪುರುಷೋ ಯೋಸು ಭಗವಾನ್ ಧಾರಣಾಶ್ರಯ. ಇದು ವಿರಾಟ್ ರೂಪ. ಪಾತಾಳಮೇ ತಸ್ಯ ಪಾದಮೂಲಂ ಪಠಂತಿ ಪಾರ್ಷ್ಟಿ ಪ್ರಪದೇ ರಸಾತಲಂ ಮಹಾತಲಂ ವಿಶ್ವಸೃಜಸ್ತು ಗುಲ್ಫೂ ತಲಾತಲಂ ವೈ ಪುರುಷಸ್ಯ ಜಂಘೇ ದ್ವೇಜಾನುನೇ ಸುತಲಂ ವಿಶ್ವಮೂರ್ತೆ ಊರುದ್ವಯಂ ವಿತಲಂ ಚಾತಲಂ ಚ ಮಹೀತಲಂ ತಜ್ಜಗಲಂ ಮಹೀಪತೆ ನಭಸ್ತಲಂ ಅಭಿಸರೋ ಗೃಣಂತಿ ಉರಸ್ಥಲಂ ಜ್ಯೋತಿರನೇಕಮಸ್ಯ. ಅತಲ ವಿತಲ ಸುತಲ ತಲಾತಲ ರಸಾತಲ ಮಹಾತಲ ಪಾತಾಳಾದಿ 7 ಲೋಕಗಳು, ಭೂರ್ಲೋಕ ಭೂರ್ಲೋಕ ಸುವರ್ಲೋಕ ಮಹರ್ಲೋಕ ಜನೋಲೋಕ ತಪೋಲೋಕ ಸತ್ಯಲೋಕ, ಈ 7 ಲೋಕ ಒಟ್ಟು 14 ಲೋಕಗಳು ಪರಮಾತ್ಮನಿಗೆ ಒಂದು ದಿವ್ಯವಾದ ರೂಪ, ಪ್ರತಿಮಾ ರೂಪ ಎಂಬುದಾಗಿ ಚಿಂತನೆ ಮಾಡಿ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗಬೇಕು ಪರೀಕ್ಷಿದ್ರಾಜ. ಏವಂ ಪುರಾಧಾರಣಯಾತ್ಮಯೋನಿ ನಷ್ಟಾಂ ಸ್ಮೃತಿಂ ಪ್ರತ್ಯವೃಹ್ಯ ತುಷ್ಯನ್.
ತಥಾ ಸಜ್ಜೇದಮೋಹದೃಷ್ಟಿ ಯಥಾಪ್ಯಯಾತ್ ಪ್ರಾಗ್ ವ್ಯವಸಾಯ ಬುದ್ಧಿ. ಬ್ರಹ್ಮದೇವರು ಈ ರೀತಿಯಾಗಿ ಪರಮಾತ್ಮನ ಉಪಾಸನಾ ಪ್ರಭಾವದಿಂದ ಜಗತ್ಸೃಷ್ಟಿಯಾದ ವಿಷಯಗಳನ್ನೆಲ್ಲ ಆಶ್ರಯ ಮಾಡಿದ್ದಾರೆ. ಸರ್ವವೇದಗಳಿಂದ ಪ್ರತಿಪಾದ್ಯನಾದವರು ಪರಮಾತ್ಮನೇನೆ. ಶಬ್ದಸ್ಯ ಬ್ರಹ್ಮಣೇಶ ಪಂಥಾಃ ಯನ್ನಾಮಭಿಧ್ಯಾಯತಿ ಧೀರಪಾರ್ಥೈಃ ಪರಿಭ್ರಮಂಸ್ತತ್ಪ್ರಣವಿಂದತೀರ್ಥಾನ್ ಮಾಯಾಮಯೇ ವಾಸನಯಾ ಶಯಾನಃ. ಧ್ಯಾಯತ ಇತಿ ಜೀವಃ ಅಪಾರ್ಥೈಃ ನಾಮಭಿಃ ಯದ್ವಸ್ತು ಧ್ಯಾಯತಿ ತತ್ರ ಅರ್ಥಾನ್ ವಿಂದತೆ. ಅಪಾರ್ಥವಾದ ನಾಮಗಳಿಂದ ಇಂದ್ರಾದಿ ದೇವತೆಗಳನ್ನು ಉಪಾಸನ ಮಾಡಿದರೆ ಆ ಪ್ರಯೋಜನ ಅನ್ನೋದು ಯಾವ ರೀತಿಯಿಂದಲೂ ಆಗತಕ್ಕದ್ದಲ್ಲ. ಮುಖ್ಯವಾಗಿ ಪರಮಾತ್ಮನೇ ಸರ್ವಶಬ್ದಗಳಿಂದ ವಾಚ್ಯನಾಗಿದ್ದಾರೆ ಎಂಬುದನ್ನು ತಿಳಿದು ವೇದೈಶ್ಚ ಸರ್ವೈರಹಮೇವ ವೇದ್ಯ ವೇದಾಂತಕೃತೆ ವೇದವಿದೇವ ಚಾಹಂ. ಸರ್ವವೇದ ಪ್ರತಿಪಾದ್ಯನಾದವನು ಪರಮಾತ್ಮ ಅನ್ನೋದನ್ನ ಸರ್ವರೀತಿಯಿಂದ ಅಪ್ರಾಕೃತತ್ವಾದಿ ಗುಣಗಳಿಂದ ಯುಕ್ತ ಅಂತ ತಿಳಿದು ಧನ್ಯ ಆಗಬೇಕಪ್ಪ. ಸ್ವಾಮಿ ಎಲ್ಲವನ್ನೂ ಕೊಟ್ಟಿರುವ ಕಾಲದಲ್ಲಿ ಶ್ರೀಮಂತರನ್ನ ಐಶ್ವರ್ಯದಿಂದ ಉನ್ಮತ್ತರಾಗಿ ದೊಡ್ಡವರ ಮಹಿಮೆಯನ್ನ ತಿಳಿಯದೇ ಇದ್ದವರನ್ನ, ಅಂಧರನ್ನ ಆಶ್ರಯ ಮಾಡುವುದಿಲ್ಲ ಜ್ಞಾನಿಗಳು ಅಂತ ಹೇಳ್ತಾ ಇದ್ದಾರೆ. ವಾಸಕ್ಕೆ ಸೌಕರ್ಯ ಬ್ರಹ್ಮಾಂಡವೇ ಇದೆ, ಮಲಗಲಿಕ್ಕೆ ಸೌಕರ್ಯ ಭೂಮಿ ಇದೆ, ನೀರು ಕುಡಿಯೋದಕ್ಕೆ ನದಿಗಳಿವೆ, ಪಾತ್ರೆಗೆ ಕೈಯ ಎರಡು ಬೊಗಸೆ, ಒಂದು ಬೊಗಸೆಯನ್ನು ಎರಡು ಕೈಯನ್ನು ಸೇರಿಸಿದರೆ ಒಂದು ಬೊಗಸೆಯಾಯಿತು. ವಾಸಕ್ಕೆ ಸ್ಥಳ ಗುಹೆಗಳು, ರಕ್ಷಕನಾದವರು ಶ್ರೀಕೃಷ್ಣ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ರೀತಿಯಾಗಿ ನಮ್ಮ ಸ್ವಾಮಿ ರಕ್ಷಕನಾಗಿದ್ದಾನೆ. ಇದು ಪರಿಪಕ್ವ ದಶಾದಲ್ಲಿದ್ದ ಯೋಗಿಗಳ ವಿಷಯ. ಶ್ರೀ ಭಾಗವತಾಚಾರ್ಯರನ್ನುತ್ತಾರೆ, ಸತ್ಯಾಂಶಿತೋ ಕಿಂ ಕಶಿಪುಃ ಪ್ರಯಾಸೈಃ ಬಾಹುಃ ಸ್ವಸಿದ್ಧೇಃ ಕಿಮಪರ್ಹಣೈಃ ಕಿಂ ಸತ್ಯಂಜಲೌ ಕಿಂ ಪುರುಪರ್ಣಪಾತ್ರೈಃ ದಿಗ್ವಸ್ತ್ರಲಾಭೇ ಸತಿ ಕಿಂ ದುಕೂಲೈಃ. ಸ್ವಲ್ಪ ಮರ್ಯಾದೆ ಇದೆ ದೇಹದಲ್ಲಿ, ಮಮತಾ ಅಭಿಮಾನ ಕೊಟ್ಟಿದ್ದಾರೆ ದೇವರು ಅಂದರೆ ಯಾವುದಾದರೂ ಹರಕು ಬಟ್ಟೆಗಳನ್ನು ಧಾರಣ ಮಾಡಿರಬಹುದಲ್ಲಪ್ಪ. ಕೀರಾಣಿ ಕಿಂಪತಿನ ಸಂತಿ ದಿಶಂತಿ ಭಿಕ್ಷಾಂ ನೋವಾಂಘ್ರಿಪಾ ಪರಮತಸ್ತರಿತೋಪ್ಯ ಶುಷ್ಯನ್ವೇ ವೃದ್ಧಾ ಗುಹಾ ಕಿಮವಧೂತ ಸುಹನ್ನ ಕೃಷ್ಣಃ ಕಸ್ಮಾತ್ ಭಜಂತಿ ಕವಯೋ ಧನ ದುರ್ಮದಾಂಧಾನ್.
ಪ್ರಪಂಚದಲ್ಲಿ ಮನುಷ್ಯನನ್ನ ಕೆಡಿಸತಕ್ಕದ್ದು ನಾಲ್ಕು, ಉದ್ಧಾರ ಮಾಡತಕ್ಕದ್ದು ನಾಲ್ಕೆ. ಐಶ್ವರ್ಯ, ವಿದ್ಯಾ, ರೂಪ, ದೇಹದಲ್ಲಿ ಆರೋಗ್ಯ, ಇವೆಲ್ಲದಕ್ಕಿಂತ ಸಂಸಾರದಲ್ಲಿ ಸುಖ. ಈ ಐದಿದ್ದರೆ ಇವನಿಗೆ ನನ್ನ ಸಮಾನ ಯಾರಿದ್ದಾರೆ ಅಂತ ಅನ್ನುತ್ತಾನೆ. ಐಶ್ವರ್ಯದಲ್ಲಿ ತನಗಿಂತ ಕಡಿಮೆಯವರನ್ನ ನೋಡಿ ದೇವರು ನನಗೆ ಎಷ್ಟು ಕೊಟ್ಟಿದ್ದಾರಲ್ಲ ಅಂತ ಸಂತೋಷ ಪಡಬೇಕು. ವಿದ್ಯಾದಲ್ಲಿ ತನಗಿಂತ ಅಧಿಕರನ್ನ ನೋಡಿ ವಿದ್ಯಾರ್ಜನೆಯಲ್ಲಿ ಪ್ರಯತ್ನ ಮಾಡಬೇಕಪ್ಪ. ಭಗವದ್ಭಕ್ತರನ್ನ ಮಾತ್ರ ಎಂದಿಗೂ ಅವಮಾನ ಮಾಡಬಾರದು ಪರೀಕ್ಷಿದ್ರಾಜ ಅಂತಾರೆ ಮಹಾನುಭಾವರು ಶ್ರೀ ಶುಕಾಚಾರ್ಯರು. ಇದಾದ ಮೇಲೆ ಸೂಕ್ಷ್ಮರೂಪ ಉಪಾಸನಾ, ಪರಮಾತ್ಮನನ್ನ ಹೃದಯದಲ್ಲಿ ಧ್ಯಾನ ಮಾಡತಕ್ಕ ಕ್ರಮವನ್ನು ಹೇಳ್ತಾರೆ. ಕೇಚಿತ್ ಸ್ವದೇಹಾಂತರ್ಹೃದಯಾವಕಾಶೇ ಪ್ರಾದೇಶ ಮಾತ್ರಂ ಪುರುಷಂ ವಸಂತಂ ಚತುರ್ಭುಜಂ ಕಂಜರ ಸಂಗಶಂಖ ಗದಾಧರಂ ಧಾರಣಯಾ ವರಂತಿ ಪ್ರಸನ್ನವಕ್ತ್ರಂ ನಲಿದಾಯತೆ ಕ್ಷಣಂ ಕದಂಬ ಕಿಂಜಲ್ಕಪಿಶಂಗವಾಸಸಂ ಲಸನ್ ಮಹಾಹಾರ ಹಿರಣ್ಮಯಾಂಗದಂ ಸ್ಫುರನ್ಮಹಾರತ್ನಕಿರೀಟಕುಂಡಲಂ ಉನ್ನಿದ್ರಹೃತ್ಪಂಕಜ ಕರ್ಣಿಕಾಲಯೇ ಯೋಗೇಶ್ವರ ಸ್ಥಾಪಿತ ಪಾದಪಲ್ಲವಂ ಶ್ರೀಲಕ್ಷಣಂ ಕೌಸ್ತುಭರತ್ನಕಂಧರಂ ಅಮ್ಲಾನಲಕ್ಷ್ಮ್ಯಃ ವನಮಾಲಯಂಕಿತಂ. ಶಂಖಚಕ್ರಗದಾ ಪದ್ಮಗಳಿಂದ ಭೂಷಿತನಾಗಿ ಹೃದಯ ಮಂಟಪದಲ್ಲಿ ಶೋಭಾಯಮಾನನಾಗಿರತಕ್ಕ ನಮ್ಮ ಸ್ವಾಮಿಯನ್ನ ಚಿಂತನೆ ಮಾಡಬೇಕಪ್ಪ ಪರೀಕ್ಷಿತ್ ರಾಜ. ಅಂತ್ಯಕಾಲದಲ್ಲಿ ಏನು ಮಾಡಬೇಕು ಅಂದೆಲ್ಲ, ಈ ದೇವರನ್ನೇ ಚಿಂತನೆ ಮಾಡಬೇಕು. ಯಾಕೆ? ಹೆಂಡತಿ, ಮಕ್ಕಳು, ತಂದೆ, ತಾಯಿ, ಬಂಧು ಬಳಗ ಇವರೆಲ್ಲ ಜೊತೆ ಒಳಗೆ ಬರೋಲವೇ ಅಂದರೆ ಒಂದು ದೇವರ ನಾಮದಲ್ಲಿ ಹೇಳ್ತಾರೆ ಅಪರೋಕ್ಷ ಜ್ಞಾನಿಗಳು, ಶ್ರೀನಿವಾಸ ಸಲಹು ಎಲ್ಲನು ನೀನೇ, ಶ್ರೀನಿವಾಸ ಸಲಹು ಎಲ್ಲನು ನೀನೇ, ಅನ್ಯ ರಕ್ಷಕರನು ನಾನು ಎಲ್ಲಿ ಅರಸಿ ನೋಡಲು ನಾ ಕಾಣೆ, ಕರುಣಾಸಾಗರನೇ ದೀನ ಜನರ ಸುರಧೇನುವೆನಿಸುವ, ದೀನ ಜನರ ಸುರಧೇನುವೆನಿಸುವ ಜಗತ್ರಾಣ ಪ್ರಾಣಪತೆ ಹೇ ನರಸಿಂಹ ಶ್ರೀನಿವಾಸ ಸಲಹೋ ಎನ್ನನು ನೀನೇ.
ತಾಯಿ ಇದ್ದಾಳಲ್ಲ, ತಂದೆ ಇದ್ದಾರಲ್ಲ, ಅಂದರೆ ಜನನೀ ಜನಕಾತ್ಮಜ ಮಿಕ್ಕಾದವರು. ಇವರೆಲ್ಲ ಯಾರು? ಜನನೀ ಜನಕಾತ್ಮಜ ಮಿಕ್ಕಾದವರು, ದೇಹ ಬಾಂಧವರು, ಅನುಕೂಲ ಇದ್ದಾಗ ಅತಿಹಿತರವರು. ಜನನೀ ಪಡೆದವಳು, 9 ತಿಂಗಳ ಕಾಲ ಹೊಟ್ಟೆ ಒಳಗಿಟ್ಟುಕೊಂಡು ರಕ್ಷಣೆ ಮಾಡಿದ್ದಾಳೆ ನಮ್ಮಮ್ಮನ್ನ ಅಂತ ಅವರಮ್ಮ ಹೇಳ್ತಾರೆ. ಅವರು ಅವರಮ್ಮನನ್ನು ಹೇಳ್ತಾರೆ, ಅವರ ಅಮ್ಮನನ್ನು ಅವರು ಹೇಳ್ತಾ ಇದ್ದಾರೆ. ನಾವೆಲ್ಲ ನಮ್ಮಮ್ಮ ನಮ್ಮನ್ನ ಕಾಪಾಡಿದಳು ಅಂತ ಹೇಳ್ತೀವಿ. ಜನನೀ ಜನಕಾತ್ಮಜ ಮಿಕ್ಕಾದವರು. ತಂದೆಯ ಉದರದಲ್ಲಿ 3 ತಿಂಗಳ ಕಾಲ, ತಾಯಿಯ ಉದರದಲ್ಲಿ 9 ತಿಂಗಳ ಕಾಲ ನಾವೆಲ್ಲ ವಾಸ ಮಾಡಿ ಬಂದಿದ್ದೀವಿ. ಒಳ್ಳೆ ಕಾರಾಗೃಹದಲ್ಲಿ ಇದ್ದ ಚೋರದಂತೆ ನಾವು ಬಂದಿದ್ದೀವಿ, ನಾಚಿಕೆ ಇಲ್ಲ. ಕಪಿಲ ತತ್ವದಲ್ಲಿ ಮುಂದೆ ಹೇಳ್ತಾರೆ ದೇವರು.